ಭೀಮಾ ತೀರದ ಹಂತಕ ಮತ್ತೊಬ್ಬನ ನೆತ್ತರು ಹರಿದಿದೆ. ಭೀಮಾ ತೀರದ ಹಂತಕರು ಅಂದ್ರೆ ಬಹುತೇಕರಿಗೆ ನಡುಕ ಶುರುವಾಗುತ್ತೆ, ಭಯ ಹುಟ್ಟುತ್ತೆ. ಕಾರಣ, ದಶಕಗಳ ಈ ದ್ವೇಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬರಿಗೆ ಒಬ್ಬರು ನೆತ್ತರು ಹರಿಸೋದಕ್ಕೇನೆ ಭೀಮಾ ತೀರ ಸಾಕ್ಷಿಯಾಗಿ ಹೋಗಿದೆ. ಈಗ ಮತ್ತೊಬ್ಬನ ನೆತ್ತರಿಗೆ ಭೀಮಾ ತೀರ ಸಾಕ್ಷಿಯಾಗಿದೆ. ಚಂದಪ್ಪ ಶಿಷ್ಯ Bhagappa Harijan ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ನಡು ರಸ್ತೆಯಲ್ಲೇ ಬಾಗಪ್ಪನನ್ನ ಕತ್ತರಿಸಿದ್ದಾರೆ ಹಂತಕರು. chandappa harijan ಶಿಷ್ಯ ಈ Bhagappa Harijan. ವಿಜಯಪುರದ ರೇಡಿಯೋ ಕೇಂದ್ರದ ಬಳಿ ಆಗಿರುವ ಘಟನೆ ಇದು. Bhagappa ವಾಸವಿದ್ದ ಬಾಡಿಗೆ ಮನೆಯ ಬಳಿಯೇ ಆತನನ್ನ ಭೀಕರವಾಗಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ರಾತ್ರಿ 8:50 ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಊಟ ಮುಗಿಸಿ ಹೊರಗಡೆ ಬರ್ತಾ ಇದ್ದಂತೆ ಹಂತಕರು ಅಟ್ಯಾಕ್ ಮಾಡಿದ್ದಾರೆ. ಬಂದೂಕು ಮತ್ತೊಂದು ಕಡೆ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಕೊಚ್ಚಿ ಭೀಕರವಾಗಿ ನಡು ರಸ್ತೆಯಲ್ಲೇ ಆತನ ನೆತ್ತರು ಹರಿಸಿದ್ದಾರೆ. ಚಂದಪ್ಪನ ಶಿಷ್ಯ, ಚಂದಪ್ಪನನ್ನ ಈ ಹಿಂದೆ ಪೊಲೀಸರೇ ಆತನನ್ನ ಹೊಡೆದು ಹಾಕಿದ್ರು. ಆತನ ಶಿಷ್ಯ ಈ Bhagappa. ಹಳೆಯ ದ್ವೇಷಕ್ಕೆ ಈತನ ನೆತ್ತರು ಕೂಡ ಹರಿದಿದೆ ಭೀಮಾ ತೀರದಲ್ಲಿ. ನೋಡಿ, ಭೀಮಾ ತೀರದಲ್ಲಿ ಮತ್ತೊಬ್ಬನ ನೆತ್ತರು ಹರಿತಾ ಇದ್ದಂತೆ ಅಲ್ಲಿನ SP ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ಘಟನೆಯ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ. ಹಂತಕ Bhagappa Harijan ಬರ್ಬರ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ 4-5 ಜನರಿಂದ Bhagappa Harijan ಮೇಲೆ ಅಟ್ಯಾಕ್ ಆಗಿದೆ ಅಂತೆ. ವಾಕಿಂಗ್ ಮಾಡ್ತಾ ಇದ್ದ ವೇಳೆ ಆಟೋದಲ್ಲಿ ಬಂದು ಆತನನ್ನ ಹತ್ಯೆ ಮಾಡಲಾಗಿದೆ. ಕೊಡಲಿಯಿಂದ ಬಾಗಪ್ಪನನ್ನ ಕೊಚ್ಚಿ ಹಾಕಿದ್ದಾರೆ ಹಂತಕರು ಅಂತ ಅಲ್ಲಿನ SP Lakshman Nimbargi ಮಾಹಿತಿ ಕೊಟ್ಟಿದ್ದಾರೆ. ಘಟನೆಯ ಕುರಿತಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡ್ತಾ ಇದ್ದೀವಿ ಅನ್ನುವಂತಹ ವಿಚಾರವನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಮದಿನಾ ನಗರದಲ್ಲಿ ಈ Bhagappa ಹರಿಜನನ ಮನೆ ಇದೆ. ಸುಮಾರು 9:20ರಿಂದ 9:30 ಸಮಯದಲ್ಲಿ ಯಾರೋ 4-5 ಜನ ಒಂದು ಆಟೋದಲ್ಲಿ ಬಂದು Bhagappa ಹರಿಜನನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸೊ Bhagappa Harijan ಊಟ ಮಾಡಿಕೊಂಡು ಮನೆ ಹೊರಗಡೆ ನಡೆದಾಡ್ತಿರ್ಬೇಕಾದ್ರೆ 4ರಿಂದ 5 ಜನ ಬಂದು ಕೊಡ್ಲಿಯಿಂದ ಹೊಡೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ತನಿಖಾ ತಂಡ ಬಂದು ಸೋಕೋ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮನ್ನು ಎಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡಿದೆ. ಸೊ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಲಾಗುವುದು.
ಸರ್, ಇನ್ಸಿಡೆಂಟಲ್ಲಿ ಕೈ ಏನೋ ಕಟ್ಟಾಗಿದೆ ಅಂತ.
ಅದು ನೋಡಬೇಕು. ನೇಚರ್ ಆಫ್ ಇಂಜುರೀಸ್, ಬಾಡಿ ಮೇಲೆ ಇಂಜುರೀಸ್ ಇದೆ. ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ, ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ದಲ್ಲಿ ನಿಖರವಾಗಿ ಗೊತ್ತು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ದುತ್ತರಗಾವಿ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸಿದ್ದು, ಭೀಮಾ ತೀರ ಅಂದ್ರೆ ಅದು ದಶಕಗಳಿಂದಲೂ ಕೂಡ ಒಬ್ಬರ ಮೇಲೆ ಒಬ್ರು ದ್ವೇಷ, ಒಬ್ಬರ ನೆತ್ತರಿಗೆ ಮತ್ತೊಬ್ರು ಸಾಕ್ಷಿ ಆಗೋದು, ಇಂಥ ವಿಚಾರಗಳನ್ನೇ ನಾವು ಕೇಳ್ತಾ ಬಂದಿದ್ದೀವಿ. ಸಹಜವಾಗಿ ಆತಂಕ ಯಾವಾಗಿದ್ರೂ ಕೂಡ ಆ ಭಾಗದಲ್ಲಿ ಇದ್ದೇ ಇತ್ತು. ಈಗ Bhagappa Harijan ಅವರ ಭೀಕರ ಹತ್ಯೆ, ಯಾವ ದ್ವೇಷ, ಯಾರು ಸುಪಾರಿ ಕೊಟ್ರು, ಹೇಗಾಯ್ತು, ಆ ಘಟನೆಯ ಕುರಿತು ಸಂಪೂರ್ಣ ಮಾಹಿತಿ ಕೊಡೋದಾದ್ರೆ.
ಶ್ರುತಿ, ಈಗಾಗಲೇ ಏನು ವಿಜಯಪುರದ ಒಂದು ಭೀಮಾ ತೀರದ ಹಂತಕರು ಅಂದರೆ ನಟೋರೇಶ್ನಲ್ಲಿ ಭಾಳ ಒಂದು ಹೆಸರುವಾಸಿಯಾದಂಥ ಅಲ್ಲಿ ಇದ್ದಂಥ ಜನರು ಕೂಡ ಅದರಲ್ಲಿ ಒಬ್ಬರಾದಂಥ Bhagappa Harijan ನಿನ್ನೆ ರಾತ್ರಿ ಏನು ವಿಜಯಪುರ ನಗರದ ಹೊಲವರಿರ್ತಕ್ಕಂಥ ಏನು ರೇಡಿಯೋ ಕೇಂದ್ರದ ಬಳಿ ಬರ್ಬರವಾಗಿ ಹತ್ಯೆಗೈಯಲಾಗಿದೆ. ಈಗ ದೃಶ್ಯದಲ್ಲಿ ನಾವೀಗ ತೋರಿಸ್ತಾ ಇದ್ದೀವಿ. ಈಗಾಗಲೇ ಏನು ವಿಜಯಪುರದ ಹೊರವಲಯದಲ್ಲಿರ್ತಕ್ಕಂಥ ರೇಡಿಯೋ ಕೇಂದ್ರದಲ್ಲಿ ಒಂದು ಮನೆಯಲ್ಲಿ ಬಾಡಿಗೆಗಿದ್ದರು. ರಾತ್ರಿ 9:30ಗೆ ಊಟ ಮುಗಿಸಿ ಒಂದು ವಾಕಿಂಗ್ ಮಾಡುವಂಥ ವೇಳೆಯಲ್ಲಿ ಈ ಒಂದು ದುರ್ಘಟನೆ ನಡೆದಿದ್ದು, ಈಗಾಗಲೇ ಸ್ಥಳದಲ್ಲಿ ಏನು FSL ಒಂದು ತಂಡವು ಕೂಡ ಬಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಏನು ಹಂತಕ Bhagappa ಹತ್ಯೆ ಪ್ರಕರಣ ಘಟನೆ ಕುರಿತಾದಂತೆ SP Lakshman Nimbargi ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವಿಜಯಪುರ ನಗರದ ಮದೀನಾ ನಗರದಲ್ಲಿರ್ತಕ್ಕಂಥ ಬಾಡಿಗೆ ಮನೆಯಲ್ಲಿದ್ದಂಥ Bhagappa Harijan ಇದೇ ಜಾಗದಲ್ಲಿ ಹತ್ಯೆ, ನಾಲ್ಕೈದು ಒಂದು ಆಟೋಗಳನ್ನು ತಂದು ಈ ಒಂದು ಏನು ವಾಕ್ ಮಾಡುವಾಗ ಅಟ್ಯಾಕ್ ಮಾಡಿ ಜನರು ಆ ಒಂದು ಏನು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡೋದ್ರ ಜೊತೆಗೇ ಒಂದು ಕೊನೆಗೆ ಬಂದೂಕಿನಿಂದ ಗುಂಡು ಹಾರಿಸುವಂಥ ಕೆಲಸನೂ ಆಗಿದೆ ಅನ್ನುವಂಥದ್ದು ಕೂಡ ಏನು ಪೊಲೀಸ್ ಅಧಿಕಾರಿಗಳಿಂದ ಕೇಳಿ ಬರ್ತಾ ಇದೆ. ಜೊತೆಗೆ ಏನಂತಂದರೆ ಈಗಾಗಲೇ 7-8 ಜನರಿದ್ದಂಥ ಟೀಮ್ ಆಗಿರ್ಬೋದು, ಜೊತೆಗೆ ಆಟೋಗಳಲ್ಲಿ ಬಂದು ಅಟ್ಯಾಕ್ ಮಾಡಿದಂಥದ್ದಾಗಿರ್ಬೋದು, ಬೇರೆ ಬೇರೆ ಮಾರಕಾಸ್ತ್ರಗಳಾಗಿರ್ಬೋದು, ಅವುಗಳನ್ನು ತಗೊಂಡು ಅವರಿಗೆ ಹೊಡೆಯೋದ್ರ ಜೊತೆಗೇ ಅವರ ಕೈ ಕೂಡ ಕಟ್ಟಾಗಿದ್ದಂಥದ್ದು, ಜೊತೆಗೆ ಬಟ್ಟೆಯು ಕೂಡ ಛಿದ್ರ ಛಿದ್ರವಾಗಿ ಬಿದ್ದಂಥ ಒಂದು ಘಟನೆಯು ಕೂಡ ಆ ಒಂದು ಏನು ಘಟನೆಯಲ್ಲಿ ಕಂಡುಬಂದಿದೆ. ಜೊತೆಗೆ ಏನಂತಂದರೆ ಈಗಾಗಲೇ FSL ವರದಿ ತಂಡವು ಕೂಡ ಬಂದು ಆ ಒಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಏನು Bhagappa Harijan ಕೂಡ ಈ ಒಂದು ಒಂದೇ ಏರಿಯಾದಲ್ಲಿ ಯಾವಾಗಲೂ ಇರ್ತಾ ಇರಲಿಲ್ಲ, ಆಗಾಗ ಬೇರೆ ಬೇರೆ ಮನೆಗಳನ್ನು ಮಾಡ್ಕೊಂಡಿರ್ತಿದ್ರು ಅನ್ನುವಂಥದ್ದು ಕೂಡ ಗೊತ್ತಿರತಕ್ಕಂಥ ವಿಷಯ. ಹಾಗಾಗಿ ವಿಜಯಪುರದ ಹೊರವಲಯದಲ್ಲಿ ಏನು ಅವರ ಸಂಬಂಧಿಕರು ಕೂಡ ಇಲ್ಲಿದ್ದರು. ರಾತ್ರಿ ಇಲ್ಲಿ ಬಂದಾಗ ಇಲ್ಲೇ ಊಟ ಮಾಡಿ ಒಂದು ವಾಕ್ ಮಾಡುವಂಥ ವೇಳೆಯಲ್ಲಿ ಇಂಥ ಒಂದು ಘಟನೆ ಆಗಿದ್ದು ಕೂಡ ವಿಜಯಪುರದ ಜನರು ಕೂಡ ಈಗಾಗಲೇ ಬೆಚ್ಚಿ ಬಿದ್ದಿದ್ದಾರೆ. ಏನು ಭೀಮಾ ತೀರದ ಒಂದು ನಂಟನ್ನು ಹೊಂದಿದಂಥ Bhagappa Harijan ಕೂಡ ವಿಜಯಪುರದಲ್ಲಿ ಈ ಥರ ಇರ್ತಿದ್ರು ಅನ್ನುವಂಥದ್ದು ಕೂಡ ಈ ಏನು ಮದೀನಾ ನಗರದಲ್ಲಿರ್ತಕ್ಕಂಥ ಜನರು ಕೂಡ ಬಹಳ ಒಂದು ಏನು ಭಯಭೀತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಈಗಾಗಲೇ ನಿನ್ನೆ ರಾತ್ರಿಯಿಂದ ಏನು ಈ ಘಟನೆ ನಡೆಯುವ ವೇಳೆಯಲ್ಲಿ ಕರೆಂಟು ಕೂಡ ತೆಗೆದಿದ್ರು ಅನ್ನುವಂಥ ಕೂಡ ಗೊತ್ತಾಗ್ತಾ ಇದೆ. ಜೊತೆಗೆ ಏನಂತಂದರೆ ಈಗಾಗಲೇ ಏನು ವಿಶೇಷ ಪೊಲೀಸ್ ಅಧಿಕಾರಿಗಳ ತಂಡ ಆಗಿರ್ಬೋದು, 2-3 ಒಂದು ಆ್ಯಂಗಲ್ಗಳಿಂದ ಒಂದು ಪೊಲೀಸರು ತನಿಖೆಯನ್ನು ನಡೆಸಿದ್ದಾರೆ. ಆದರೆ ಇಲ್ಲಿಯವರೆಗೂ ಕೂಡ ನಿಖರವಾಗಿ ಈ ಏನು ಇಂಥವರೇ ಒಂದು ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಯಾವುದೇ ಒಂದು ಅಧಿಕಾರಿಗಳು ಸ್ಪಷ್ಟಪಡಿಸಿಲ್ಲ. ಒಂದು ಏನು ಈಗ ಏನು ಚಂದಪ್ಪ ಹರಿಜನನ ಅಣ್ಣನ ಮಗನಾದಂಥ ಅಣ್ಣನ ಮಗನು ಈ ಒಂದು ಸುಪಾರಿ ಕೊಟ್ಟಿರಬಹುದು ಅನ್ನುವಂಥದ್ದು ಭೀಮು ಅನ್ನುವಂಥ chandappa harijan ಅಣ್ಣನ ಮಗ ಭೀಮು ಅನ್ನುವಂಥವ್ರು ಕೂಡ ಸುಪಾರಿ ಕೊಟ್ಟಿರ್ಬೋದು. ಜೊತೆಗೆ ಯಾಕಂತಂದರೆ ಈಗಾಗಲೇ ಹಿಂದೆ ಒಂದು ಸಲ ಕೋರ್ಟಲ್ಲಿ ಅಟ್ಯಾಕ್ ಆದಾಗ ಕೂಡ ಈ chandappa harijan ಅಣ್ಣನ ಮಗನಾದಂಥ ಭೀಮುನೇ ಈ ಒಂದು ಸುಪಾರಿ ಕೊಟ್ಟಿದ್ದ ಅನ್ನುವಂಥದ್ದು ಕೂಡ ತನಿಖೆ ನಂತರ ಗೊತ್ತಾಗಿದೆ. ಈಗಲೂ ಅವರು ಮಾಡಿರಬಹುದು ಅನ್ನುವಂಥ ಒಂದು ಶಂಕೆಯನ್ನು ನಿಟ್ಟಿನಲ್ಲಿ ತನಿಖೆ ನಡೀತಾ ಇದೆ. ಜೊತೆಗೆ ಏನಂತಂದರೆ ಈಗಾಗಲೇ ಕೋರ್ಟ್ ಆವರಣದಲ್ಲಿ ಆದ ನಂತರ ನೆಕ್ಸ್ಟ್ ಬೇರೆ ಬೇರೆ ಘಟನೆಗಳಾದಾಗೂ ಕೂಡ ಒಂದು ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಪೊಲೀಸರು ಈಗಾಗಲೇ ತನಿಖೆಯನ್ನು ನಡೆಸಿದ್ದಾರೆ. ಜೊತೆಗೆ ಏನು ಏನು ವಿಜಯಪುರ ಮತ್ತು ವಿಶೇಷ ತಂಡಗಳನ್ನು ಪೊಲೀಸರು ರಚನೆ ಮಾಡಿ ಈ ಯಾರು ಕೊಲೆಗೆ ಕಾರಣ ಅನ್ನುವಂಥದ್ದು ಕೂಡ ಈಗಾಗಲೇ ತನಿಖೆ ನಂತರ ಏನು ವಿಷಯ ಗೊತ್ತಾಗಬೇಕಾಗಿದೆ. ಶ್ರುತಿ.
ಓಕೆ ಸಿದ್ದು, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಭೀಮಾ ತೀರದ ಹಂತಕ ಮತ್ತೊಬ್ಬನ ನೆತ್ತರು ಹರಿದಿದೆ. ಭೀಮಾ ತೀರದ ಹಂತಕರು ಅಂದ್ರೆ ಬಹುತೇಕರಿಗೆ ನಡುಕ ಶುರುವಾಗುತ್ತೆ, ಭಯ ಹುಟ್ಟುತ್ತೆ. ಕಾರಣ, ದಶಕಗಳ ಈ ದ್ವೇಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬರಿಗೆ ಒಬ್ಬರು ನೆತ್ತರು ಹರಿಸೋದಕ್ಕೇನೆ ಭೀಮಾ ತೀರ ಸಾಕ್ಷಿಯಾಗಿ ಹೋಗಿದೆ. ಈಗ ಮತ್ತೊಬ್ಬನ ನೆತ್ತರಿಗೆ ಭೀಮಾ ತೀರ ಸಾಕ್ಷಿಯಾಗಿದೆ. ಚಂದಪ್ಪ ಶಿಷ್ಯ Bhagappa Harijan ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ನಡು ರಸ್ತೆಯಲ್ಲೇ ಬಾಗಪ್ಪನನ್ನ ಕತ್ತರಿಸಿದ್ದಾರೆ ಹಂತಕರು. chandappa harijan ಶಿಷ್ಯ ಈ Bhagappa Harijan. ವಿಜಯಪುರದ ರೇಡಿಯೋ ಕೇಂದ್ರದ ಬಳಿ ಆಗಿರುವ ಘಟನೆ ಇದು. Bhagappa ವಾಸವಿದ್ದ ಬಾಡಿಗೆ ಮನೆಯ ಬಳಿಯೇ ಆತನನ್ನ ಭೀಕರವಾಗಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ರಾತ್ರಿ 8:50 ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಊಟ ಮುಗಿಸಿ ಹೊರಗಡೆ ಬರ್ತಾ ಇದ್ದಂತೆ ಹಂತಕರು ಅಟ್ಯಾಕ್ ಮಾಡಿದ್ದಾರೆ. ಬಂದೂಕು ಮತ್ತೊಂದು ಕಡೆ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಕೊಚ್ಚಿ ಭೀಕರವಾಗಿ ನಡು ರಸ್ತೆಯಲ್ಲೇ ಆತನ ನೆತ್ತರು ಹರಿಸಿದ್ದಾರೆ. ಚಂದಪ್ಪನ ಶಿಷ್ಯ, ಚಂದಪ್ಪನನ್ನ ಈ ಹಿಂದೆ ಪೊಲೀಸರೇ ಆತನನ್ನ ಹೊಡೆದು ಹಾಕಿದ್ರು. ಆತನ ಶಿಷ್ಯ ಈ Bhagappa. ಹಳೆಯ ದ್ವೇಷಕ್ಕೆ ಈತನ ನೆತ್ತರು ಕೂಡ ಹರಿದಿದೆ ಭೀಮಾ ತೀರದಲ್ಲಿ.